A one T V news ವೀಕ್ಷಕರಿಗೆ ಸ್ವಾಗತ. ಮತದಾರರ ಪಟ್ಟಿಯಲ್ಲಿ ಅಕ್ರಮ ಆರೋಪ, ಷೇರುದಾರರ ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಸಮರ. ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೆದಿಲ್ಲ ಎಂದು ಕಾರ್ಯದರ್ಶಿ ರಾಜ್ಕುಮಾರ್ ಸ್ಪಷ್ಟನೆ. ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ನಾಮಪತ್ರ ಸಲ್ಲಿಕೆ. ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೆದಿದೆ ಎಂದು ಮೈತ್ರಿ ಬೆಂಬಲಿತ ಮುಖಂಡ ಷೇರುದಾರರು ಸೊಸೈಟಿ ಎದುರುಗಡೆ ಕಾರ್ಯದರ್ಶಿ ಮೇಲೆ ಗರಂ ಆಗಿ ಮಾತಿಗೆ ಮಾತು ಬೆಳೆದ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಘಟನೆ ಇಂದು ನಡೆದಿತು. ಕಳೆದ ದಿನ ಮೈತ್ರಿ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಮತದಾರರ ಪಟ್ಟಿಯಲ್ಲಿ ಅಕ್ರಮವಾಗಿ ಸುಮಾರು ಹೆಸರುಗಳನ್ನು ಸೇರಿಸಿ ಚುನಾವಣೆಯ ಸೂಕ್ತ ರೀತಿಯಲ್ಲಿ ಮಾಹಿತಿ ನೀಡದೆ ಚುನಾವಣೆ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು. ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಮಾಡಿಕೊಡಲಾಗಿತ್ತು. ಇದಕ್ಕೂ ಮುಂಚೆ ಮೈತ್ರಿ ಮುಖಂಡ ಷೇರುದಾರರ ಸೊಸೈಟಿ ಎದುರುಗಡೆ ಜಮಾಯಿಸಿ ಚುನಾವಣಾ ಅಧಿಕಾರಿ ಶುಭ ಅವರು ಆಗಮಿಸುತ್ತಿದ್ದಂತೆ ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೆದಿದೆ, ಮೊದಲು ಇದನ್ನ ಪರಿಶೀಲಿಸಿ ನಂತರ ಚುನಾವಣಾ ಪ್ರಕ್ರಿಯೆಯನ್ನ ಮುಂದುವರಿಸಿ ಎಂದು ಹೇಳಿದಾಗ ಚುನಾವಣಾ ಅಧಿಕಾರಿ ಶುಭ ಅವರು ಮಾತನಾಡಿ, ನನಗೆ ಚುನಾವಣೆ ನಡೆಸಲು ಆಯ್ಕೆ ಮಾಡಲಾಗಿದೆ, ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೆದಿದ್ದರೆ ಕಾರ್ಯದರ್ಶಿ ಬಳಿ ವಿಚಾರಿಸಿಕೊಳ್ಳಿ ಎಂದು ಹೇಳಿ ಹೋಗಿದ್ದಲ್ಲದೆ ಷೇರುದಾರರು ಸಲ್ಲಿಸಿದ ನಾಮಪತ್ರಗಳನ್ನು ಸ್ವೀಕರಿಸಿದರು. ಅಷ್ಟೇ ಅಲ್ಲದೆ ಮೈತ್ರಿ ಮುಖಂಡ ಷೇರುದಾರರು ಸೊಸೈಟಿಯ ಕಾರ್ಯದರ್ಶಿ ರಾಜ್ಕುಮಾರ್ ಅವರಿಗೆ ತರಾಟೆಗೆ ತೆಗೆದುಕೊಂಡು ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೆದಿರುವ ಎಲ್ಲ ದಾಖಲೆಗಳನ್ನು ಸ್ಥಳದಲ್ಲೇ ನೀಡಿ ಚುನಾವಣೆ ಪ್ರಕ್ರಿಯೆಯನ್ನ ಮುಂದುವರಿಸಿ ಎಂದು ಪಟ್ಟು ಹಿಡಿದಾಗ ಕಾರ್ಯದರ್ಶಿ ರಾಜ್ಕುಮಾರ್ ಅವರು ಲಿಖಿತ ಮೂಲಕ ದಾಖಲೆಗಳನ್ನು ಕೇಳಿದರೆ ಚುನಾವಣೆ ಮುಕ್ತಾಯದ ನಂತರ ದಾಖಲೆಗಳನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ನೀಡುತ್ತೇನೆ ಎಂದು ಹೇಳಿದಾಗ ಕಾರ್ಯದರ್ಶಿ ಹಾಗೂ ಷೇರುದಾರರ ನಡುವೆ ಮಾತಿನ ಚಕಮಕಿ ಕೈಕೈ ಮಿಲಾಯಿಸುವ ಹಂತಕ್ಕೆ ನಡೆಯಿತು. ಇನ್ನು ಈ ವೇಳೆ ಮಾತನಾಡಿದ ಕಾರ್ಯದರ್ಶಿ ರಾಜ್ಕುಮಾರ್, ನಮ್ಮ ಬಳಿ ಇರುವ ದಾಖಲೆಗಳಂತೆ ಮತದಾರರ ಪಟ್ಟಿಯನ್ನು ತಯಾರಿಸಲಾಗಿದ್ದು ಮತದಾರರ ಪಟ್ಟಿಯಲ್ಲಿ ಯಾವುದೇ ರೀತಿಯ ಅಕ್ರಮ ನಡೆದಿಲ್ಲ ಎಂದು ಸ್ಪಷ್ಟನೆ ಕೊಟ್ಟರು. ಈ ವೇಳೆ ಮೈತ್ರಿ ಮುಖಂಡರಾದ ದೊಡ್ಡಹಳ್ಳಿ ಗೋಪಾಲಕೃಷ್ಣ, ಬನಹಳ್ಳಿ ಮಂಜುನಾಥ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ರಾಮಚಂದ್ರಪ್ಪ ಮಾತನಾಡಿ, ಅಕ್ರಮವಾಗಿ ಮತದಾರರ ಪಟ್ಟಿಯಲ್ಲಿ ಕೆಲವರ ಹೆಸರುಗಳನ್ನು ಸೇರಿಸಿ ಚುನಾವಣೆ ನಡೆಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಸೊಸೈಟಿ ಕಾರ್ಯದರ್ಶಿಗೆ ಅಕ್ರಮ ಮತದಾರರ ಪಟ್ಟಿ ಮಾಡಿರುವ ದಾಖಲೆಗಳು ನೀಡುವ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ಹೇಳಿದರು. ಸಚಿವರ ಬೆಂಬಲಿಗರಾದ ನಂಜುಂಡಗೌಡ, ಚಂದ್ರಪ್ಪ ಅವರು ಮಾತನಾಡಿ, ಮತದಾರರ ಪಟ್ಟಿಯಲ್ಲಿ ಯಾವುದೇ ರೀತಿಯಾದಂತಹ ಅಕ್ರಮ ನಡೆದಿಲ್ಲ, ವಿರೋಧ ಪಕ್ಷದ ಮುಖಂಡರುಗಳು ಮಾಡುತ್ತಿರುವ ಆರೋಪ ಸತ್ಯಕ್ಕೆ ದೂರವಾದುದು ಎಂದು ಹೇಳಿದರು.
ಕ್ಷೇತ್ರದಲ್ಲಿದೆ ಮೇಡಮ್. ಇಲ್ಲಿ ಇವತ್ತು ಏನಾಗಿದೆ, ತರಾತುರಿ ಮೂರು ದಿವಸದಿಂದ ಈಚೆಗೆ ನೂರ ಅರವತ್ತು ಎಪ್ಪತ್ತು ಓಟ್ ಆಗ್ಬಿಟ್ಟಿದೆ. ಈ ಎಪ್ಪತ್ತು ಓಟ್ಗೆ ನೂರ ಇಪ್ಪತ್ತ್ ಮೂರು ಓಟು ಫೋರ್ಜರಿ ಆಗಿ ಮೂರು ದಿವಸದಲ್ಲಿ ಸೇರಿಸಿದ್ದಾರೆ. ಇದಕ್ಕೆ ಏನಾದರೂ ನಮ್ಗೆ ಅಕ್ನಾಲಜ್ಮೆಂಟ್ ಕೊಡಿ. ಈ ಬ್ಯಾಂಕ್ ಯಾವಾಗ ನಡೀತು, ವಹಿವಾಟು ಯಾವಾಗ ನಡೀತು, ಯಾವ ಬಾಡಿ ಇತ್ತು, ಹೆಂಗ್ ಬಂದ್ರು, ಯಾರು ಸಾಲ ತಗೊಂಡ್ರು, ಏನೇನಿದೆ ಅದೊಂದು ನಮ್ಗೆ ಇದು ಕೊಟ್ಬಿಟ್ರೆ ನಾವು ಕೋರ್ಟ್ಗೆ ಹೋಗ್ತೀವಿ. ಇಲ್ಲಿ ಯಾರು ಜಗಳಕ್ಕೆ ಬಂದಿಲ್ಲ. ನಾವು ಐದು ದಿವಸದಿಂದ ಅಲಿತಾ ಇರೋದು ಕೋರ್ಟ್ಗೆ ಹೋಗೋಣ, ನಮ್ಗೆ ನೀವು ಅಕ್ನಾಲಜ್ಮೆಂಟ್ ಕೊಟ್ಟರೆ ತಾನೇ ಹೋಗೋದು. ಇದಕ್ಕೆ ನಾವು ಬಂದಿದ್ದೀವಿ. ಬಾಡಿನೇ ಇಲ್ಲ ಮೇಡಮ್, ಇಲ್ಲಿ ಮೇಡಮ್ ಇಲ್ಲಿ ಬಾಡಿನೇ ಇಲ್ಲ. ಬಾಡಿನೇ ಇಲ್ದಾಗ ನೂರ ಇಪ್ಪತ್ನಾಲ್ಕು ಈ ಸಾಲಗಾರರ ಕ್ಷೇತ್ರದಲ್ಲಿ
ಇವಾಗೆ ಮತದಾರ ಪಟ್ಟಿ ವಿಚಾರ ಅದು ಸಂಪೂರ್ಣವಾಗಿ ಕಾರ್ಯದರ್ಶಿಯವರು ಮಾಡಿರೋದು.
ಅವ್ರು ಹೇಳಿ ಮೇಡಮ್, ಅವ್ರ ಬಾಯಲ್ಲಿ ಹೇಳಿ.
ಕಾರ್ಯದರ್ಶಿಯವರು ಏನು ಮಾಡಿದಾರೋ ನನಗೆ ಅದು ಕಾರ್ಯದರ್ಶಿಯವರು ಅದನ್ನ ಪೂರ್ತಿಯಾಗಿ ಮಾಡಿರೋದು ಅದು.
ಹೌದು
ಮತ್ತು ಡಿ ಆರ್ ಅವರು ನನಗೆ ಅದನ್ನು ಪಟ್ಟಿಯನ್ನು ಸೈನ್ ಮಾಡಿ ಕೊಟ್ಟಿರೋದು. ನಾನು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಪ್ರಕಾರ ಇವತ್ತೇ ನಂದು ಅರ್ಜಿ ಸ್ವೀಕೃತಿ ಫಸ್ಟ್ ಡೇ, ಸೆಕೆಂಡ್ ಡೇ, ಎರಡು ದಿನ ನಾನು ಇಲ್ಲಿ ಕುತ್ಕೊಂಡು ಅರ್ಜಿ ಸ್ವೀಕೃತಿ ಮಾಡ್ತೀನಿ.
ಸರಿ
ಪುನಃ ನಾನು ಅದೇ ಹೇಳ್ತಿದ್ದೀನಿ, ನೀವು ಅರ್ಜಿಗಳು ತಂದ್ಕೊಡಿ, ನಾನು ಸ್ವೀಕೃತಿ ಮಾಡ್ತೀನಿ, ನಿಮಗೆ ಅಕ್ನಾಲೇಜ್ಮೆಂಟ್ ಕೊಡ್ತೀನಿ ಅಷ್ಟೇ.
ಮೇಡಮ್, ಸ್ವೀಕೃತಿ ಎಲ್ಲ ನಾವು ಹೇಳ್ತಾ ಇರೋದು ಒಂದು ಇರಿ ಮೇಡಮ್, ಬೇಡ ನಿಜ ಹೇಳು ಅಂತಾರೆ. ನಾವು ಆ ತಾತಯ್ಯನ ಪಾದಗಳ ಮೇಲೆ ಆಣೆ ಇಟ್ಟು ನಿಜ ಹೇಳ್ತೀರಿ. ಈ ಎಲೆಕ್ಷನ್ ಬೇಡ ನಮ್ಗೆ, ಬೇಕಾದ್ರೆ ನಾವು ಯಾರು ಕಾಂಟೆಸ್ಟ್ ಮಾಡಲ್ಲ, ಇನಾಮಿನೇಷನ್ ಆಗಲಿ ಯಾರೋ ಅಪೋಸಿಟ್ ಅವರು ನಿಜ ಹೇಳ್ಬೇಕು ನಮಗೆ. ಈ ಬಾಡಿ ನೂರ ಇಪ್ಪತ್ನಾಲ್ಕು ಕೋಟಿ ಯಾರು ಸೇರಿಸಿದ್ರು, ಯಾವಾಗ ಸೇರಿಸಿದ್ರು, ಇದಕ್ಕೆ ಪ್ರೂಫ್ ಏನಿದೆ, ಆ ಅಕ್ನಾಲಜ್ಮೆಂಟ್ ಒಂದು ಕೊಟ್ಟರೆ ಸಾಕು. ಯಾವತ್ತು ಬಾಡಿ ಇಲ್ಲಿತ್ತು, ಯಾರು ಇವ್ರಿಗೆ ಸಾಲ ಕೊಟ್ಟರು, ಈ ಬ್ಯಾಂಕಲ್ಲಿ ದುಡ್ಡು ಎಲ್ಲಿತ್ತು, ಹದಿನೈದು ವರ್ಷದಿಂದ ಬಾಗಿಲು ಹಾಕಿರೋದು ಇವತ್ತೇ ತೆಗೆದಿರೋದು, ಇವತ್ತು ಇವತ್ತೇ ತೆಗೆದಿರೋದು ಹದಿನೈದು ವರ್ಷಕ್ಕೆ ಇವತ್ತು ಬಾಗಿಲು ತೆಗೆದು ತುರಾತುರಿಯಲ್ಲಿ ಅಪ್ಲಿಕೆ ಮೇಡಮ್.
ಪುನಃ ನಾನು ಅದನ್ನೇ ಹೇಳ್ತೀನಿ, ಪಟ್ಟಿ
ಅದಕ್ಕೆ ಒಂದು ಇನಿಷಿಯಲ್ ಹಾಕೊಡು ಅಂದ್ರೆ ಹಾಕೊಳ್ಳಿಲ್ಲ. ನಾನು ತಂದು ಕೊಡ್ತೀನಿ ನಾನು ತಂದು ಕೊಡ್ತೀನಿ ಅಂತ ಕೈಗೆ ಸಿಕ್ಕಿಲ್ಲ. ನಾನು ಕೇಳಿರೋದೇನು, ಎರಡು ಸಾವಿರದ ಹನ್ನೊಂದರದೊಂದು ಒಂದು ವೋಟ್ ಲಿಸ್ಟು, ಇಪ್ಪತ್ತೊಂದರದೊಂದು ವೋಟ್ ಲಿಸ್ಟು, ಈಗಿನ ವೋಟ್ ಲಿಸ್ಟು ಕೊಡಿ ಅಂತ ನಾನು ಇಪ್ಪತ್ತ್ಮೂರರಿಂದ ಕೊಟ್ಟು ಅವತ್ತಿಂದ ಪ್ರತಿದಿನ ಇಲ್ಲಿ ಬರ್ತಾ ಅಲಿತಾ ಇದ್ದೀನಿ. ಯಾರು ಹೇಳ್ಬೇಕು ಈ ಮಾತು?
Voter list.
ನೀವು ಹೇಳ್ತಾ ಇದ್ದೀರಲ್ಲ ನಾನು ನಾಮಿನೇಷನ್ ತಗೊಳ್ಳೋ ಕೆಲಸ ಅಂತ. ಎಸ್ ಸಿ ಎಸ್ ಟಿ ಇದ್ದಾರೆ, ಅವ್ರಿಗೆ ಸರ್ಟಿಫಿಕೇಟ್ ಬೇಡವಾ? ಬಿ ಸಿ ಎಮ್ ಎಗೆ ಸರ್ಟಿಫಿಕೇಟ್ ಬೇಡವಾ? ಇವತ್ತು ಇವತ್ತೆಲ್ಲ ಕೊಟ್ಬಿಡ್ತೀರಾ ಸಾವಿರದ ಇನ್ನೂರು ಇದನ್ನು ಕೊಡೋಕ್ಕಾಗುತ್ತಾ?
ಅಲ್ಲ, ಐದು ಎಂಟು ದಿವಸನೇ ಒಬ್ರು
ಘೋಷಣೆ ಆದಮೇಲೆ ಘೋಷಣೆ ಆದಮೇಲೆ ಪ್ರತಿದಿನ ಬಾಗಿಲು ತೆಗಿಬೇಕು.
ಅಲ್ಲ, ಅವರು
ಯಾಕೆ ತೆಗಿಲಿಲ್ಲ? ನೀವೇನೋ ಇವಾಗ ಹೇಳ್ಬಿಡ್ತೀರಿ ನನ್ನ ಡ್ಯೂಟಿ ಇವತ್ತಿನ ದಿನಾನೇ ಅಂತ. ಹೇಳಿ ನಿಮ್ಮ ಇವ್ರು ಕೊಡಲಿ ಇದು ಕಾನ್ಸೆಪ್ಟ್. ನಾನು ಕೊಟ್ಟಿಲ್ಲ ಅಂತ ಹೇಳಿ, ಅರ್ಜಿ ಕೊಟ್ಟಿಲ್ಲ ಅಂತ ಹೇಳಿ, ಕೇಳಿಲ್ಲ ಅಂತ ಹೇಳಿ, ಯಾಕೆ ಕೊಡಲಿಲ್ಲ ಅಂತ ಹೇಳಿ.
ಅಲ್ಲಪ್ಪ ಎರಡ್ ಸಾವಿರದ ಅಲ್ಲ ಎರಡ್ ಸಾವಿರದ ಇಪ್ಪತ್ತೊಂದರ ರೋಡ್ ಅಲ್ಲೇ ಅವರೇ.
ಹೇಳಿ ಹೇಳು.
ತಾತ್ಕಾಲಿಕವಾಗಿ ನಮ್ಮನ್ನು ಇಲ್ಲಿಗೆ ಆಯ್ಕೆ ಮಾಡಿದ್ದಾರೆ. ನಾವು ಬಂದ ಮೇಲೆ ಏನು ನಮಗೆ ಹಿಂದಿನ ಅಧಿಕಾರಿಗಳು ಅಧಿಕಾರಿಗಳು ಏನು ಇದ್ರು ಹಿಂದ್ಗಡೆ ಸಿ ಒ ಆಗ್ಬೋದು, ಸಿಬ್ಬಂದಿಗಳಾಗ್ಬೋದು, ಏನು ಅಧಿಕಾರಿಗಳು ಏನು ದಾಖಲಾತಿಗಳನ್ನ ಇಟ್ಟೋಗಿದ್ರು ಆ ದಾಖಲಾತಿಗಳನ್ನ ನಾವು ಅದರ ಮೇಲೆ ನಾವು ಮತಪಟ್ಟಿಯನ್ನು ಮಾಡಿಬಿಟ್ಟು ಡಿ ಆರ್ಗೆ ಕಳಿಸ್ಕೊಟ್ಟಿದ್ದೀವಿ.
ಸರ್, ಅದರ ಆದೇಶದಲ್ಲಿ ಏನಾಗುತ್ತೆ ಅಂದರೆ ಕರಡು ಮತ್ತು ಅಂತಿಮ ಒಂದೇ ಆಗಿರೋದ್ರಿಂದ ನಮ್ಗೆ ಅಂತಿಮ ಪಟ್ಟಿನ ಒಂದನ್ನು ಕಳಿಸ್ಕೊಟ್ರು. ನಮ್ಗೆ ಹದಿನೆಂಟಕ್ಕೆ ನಮ್ಗೆ ಇವೆಂಟದೊಂದು ಫಾರ್ಮೇಟ ಒಂದು ಕಳಿಸಿದ್ದಾರೆ. ನಾವು ಹತ್ತೊಂಬತ್ತಿಂದ ಪ್ರೋಸೆಸ್ ಮಾಡಿ ಇಪ್ಪತ್ತ್ಮೂರಿಗೆ ಅಣ್ಣವ್ರದ್ದೊಂದು ಅರ್ಜಿ ಬಂತು. ನಾನು ಅವತ್ತು ಇಲ್ಲೇ ಇದ್ದೆ, ಸ್ವೀಕೃತ ಮಾಡಿ ನನ್ನ ಹತ್ರ ಏನಿತ್ತು ವೋಟರ್ ಲಿಸ್ಟ್ ಅಂತಿಮತ್ತು ಅಣ್ಣಗೆ ಅವತ್ತೇ ಕೊಟ್ಟಿದ್ದೀನಿ. ಮತ್ತು ನನ್ನ ನೋಟಿಸ್ ಬೋರ್ಡಲ್ಲಿ ನಂದು ಏನಿದೆ ಇದ್ರ ಪ್ರೊಸೀಜರ್ಸು ನನಗೆ, ಯಾಕಂದರೆ ಮಾಡಲಲ್ಲಿ ಸರಿ ಏನು ಷೇರ್ದಾರ ಕೊಡೋದ್ರಲ್ಲಿ ಯಾವತ್ತು ನಾಮಪತ್ರ ಸಲ್ಲಿಕೆ ಮಾಡಬೇಕು, ಯಾವತ್ತು ರಿಟರ್ನ್ ಮಾಡಬೇಕು ಅನ್ನೋದನ್ನ ನೋಟಿಸ್ ಬೋರ್ಡಲ್ಲಿ ಹಾಕ್ಕೊಂಡಿರಿ. ಅವ್ರಿಗೆ ಯಾವತ್ತು ಎಲೆಕ್ಷನ್ಸ್ ಇದೆಯಾ ಅಂತ ಏನು ಕೊಟ್ಟಿದ್ರು ಅದೇ ಆಜಿಟಿನ ನಾನು ಮಾಡಿ ಕಳಿಸಿದ್ದೀನಿ. ಅದರಲ್ಲಿ ಒಂದು ಲಾಸ್ಟಲ್ಲಿ ಏನಾಗುತ್ತೆ ಅಂದರೆ ಇಪ್ಪತ್ತೇಳು ಹತ್ತು ಇಪ್ಪತ್ತೈದರ ಒಳಗಡೆ ಅನ್ನೋದಾದ ಅಂತ ಏನು ವಿಷಯ ಎಲ್ಲಿದೆಯೋ ಸರಿ, ಇದನ್ನು ನಾವೇನಾಗುತ್ತೆ ಅಂತಂದರೆ ಇದು ಅವತ್ತಿಂದನೂ ಇಲ್ಲಿಂದನೂ ಸ್ಟಾರ್ಟ್ ಮಾಡ್ತೀವಿ. ನಾವು ಐದನೇ ತಾರೀಕುವರೆಗೂ ಕೊಡ್ತಾ ಬರ್ತೀವಿ. ಅಣ್ಣ ಹೇಳ್ದಂಗೆ ಸಾವಿರದ ಮುನ್ನೂರು ಚಿಲ್ಲರೆ ಏನು ಸೇರ್ದಾರ ಇದ್ದಾರೋ ನಾವು ಇವತ್ತು ಸಂಜೆ ಆರು ಗಂಟೆ ಆದರೂ ಕೊಡ್ತೀವಿ, ನಾಳೆ ಬೆಳಗಿಂದ ಆದರೂ ಕೊಡ್ತೀವಿ. ಯಾರಿಗೂ ಮಿಸ್ ಮಾಡೋಕ್ಕಾಗಲ್ಲ. ಯಾರಾದರೂ ಅವ್ರು ಬರೋಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿ ಇದ್ದರೆ ನಮ್ಮ ಎಲೆಕ್ಷನ್ ಆಫೀಸರ್ ಕೇಳಿ ಆಮೇಲೆ ಪರ್ಮಿಷನ್ ತೊಗೊಂಡು ಅವ್ರಿಗೆ ಬೇಕಾದ್ರೆ ಹೋಗಿ ಸೈನ್ ತೊಗೊಂಡು ಕಾರ್ಡ್ ಕೊಡೋಂಥ ವ್ಯವಸ್ಥೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ ಇದೆ. ಅದರ ಹತ್ರ ಕೇಳ್ತೀವಿ ಸರ್. ಒಂದು ದಾಖಲಾತಿಗಳು ಏನೇನು ಇರ್ತಾವೋ ನಾನು ಅದನ್ನು ಹೇಳಿದ್ನೆ. ನನಗೆಲ್ಲ ದಾಖಲಾತಿಗಳನ್ನ ಯಾವುದು ಸಬ್ಮಿಟ್ ಏನು ಮಾಡಿದಾರೋ ಅದರಲ್ಲಿ ಏನಿತ್ತು ಅದು ಕೊಟ್ಟಿದ್ನೆ. ಮತ್ತು ನಾನು ಅರ್ಜಿನೂ ಮಾಡಿದ್ನೆ. ಮತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನಾನು ಸಿ ಡಿ ಒ ಅವ್ರ ಗಮನಕ್ಕೆ ಹೋಗ್ಬೇಕು. ನಾನು ಮೇಲೆ ಅಧಿಕಾರಿ, ವಿಶೇಷ ಅಧಿಕಾರಿಗಳಿದ್ದಾರೆ, ಆಮೇಲೆ ಎಲೆಕ್ಷನ್ ಆಫೀಸರ್ ಇರ್ತಾರೆ. ಎಲೆಕ್ಷನ್ ಆಫೀಸರ್ ಎಲೆಕ್ಷನ್ ಸಂಬಂಧಪಟ್ಟಂಗೆ ಇರ್ತಾರೆ. ಸಿ ಡಿ ಒಗಳು ಇದ್ರದ್ದು ಆಗುಹೋಗುಗಳೆಲ್ಲ ಅವರೇ ಇರ್ತಾರೆ. ಸರಿ, ಸಿ ಡಿ ಒಗಳಿಗೆ ಹೋದಾಗ ನಾನು ಗೌರಿಬಿದನೂರ್ಗೆ ಹೋಗಿದ್ದೆ. ಇದೇ ನಮ್ಮ ಇವ್ರಿಗೆ ನಮ್ಮ ಮುಖಂಡರಿಗೂ ಕೂಡ ನಾನು ಅಲ್ಲಿ ವಿಡಿಯೋ ಕಾಲ್ ಮಾಡ್ಕೊಂಡಿದ್ದೀನಿ, ಫೋಟೋ ತಗೊಂಡು ಬಂದಿದ್ದೀನಿ. ಯಾಕೆಂದ್ರೆ ಅವ್ರಲ್ಲಿ ಸಿಗಿಲ್ಲ, ಮತ್ತೆ ಬನ್ನಿ ಅಂದೆ. ಅವರು ಒಂದು ದಿವಸ ನನಗೆ ಸ್ಥಳ ನನಗೇನು ಬರ್ತಾರೆ, ಇಲ್ಲಿ ಬರ್ತಾ ಇದ್ದೀನಿ ಅಲ್ಲಿ ಬರ್ತಾ ಇದ್ದೀನಿ ಅಂತ ನಾನು ಸ್ವಲ್ಪ ಇದಾದ್ಮೇಲೆ ಸರ್ ನನ್ನ ಹತ್ರ ಏನಿದೆ ಡಾಕ್ಯುಮೆಂಟ್ ಎಲ್ಲ ನಾನು ರೆಡಿ ಮಾಡಿದ್ದೀನಿ. ನಿನ್ನೆ ನನಗೆ ಭದ್ರತೆಗೆ ಗೋಸ್ಕರ ನಾನು ಬೆಳಗ್ಗೆ ಇದೇ ಕೈವರೆಗೆ ಬಂದೆ. ಮತ್ತು ನಾನು ಇಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ನನಗೆ ಇವತ್ತಿಂದ ಯಾಕಂದರೆ ಚುನಾವಣೆ ಇರೋದ್ರಿಂದ ಭದ್ರತೆಗೆ ಅರ್ಜಿ ಕೊಟ್ಟು ಸರ್ ಹೇಗೆ ನಾನು ಚಿಂತಾಮಣಿಗೆ ಹೋಗಿ ಬಂದೆ. ಚಿಂತಾಮಣಿಗೆ ಹೋದ್ಮೇಲೆ ಅಣ್ಣವ್ರು ಇವರು ಅಲ್ಲಿ ಬಂದಿದ್ರು. ನಾನು ಹನ್ನೊಂದುವರೆಗೆ ಮತ್ತೆ ಮನೆಯಾಗ ಊಟ ಮಾಡಿ ಅವ್ರ ಮನೆಗೂ ಕರ್ಕೊಂಬಂದಿದ್ದೆ. ಯಾಕಂದ್ರೆ ಬೀದಿಯಲ್ಲಿ ಮಾತಾಡಕ್ಕೆ ಹೋಗಿ ನನಗೆ ದಾಖಲಾತಿ ಬುಕ್ಗಳು ಸಿಕ್ಕಿದೆ.
ನಿಮ್ಗೆ ಯಾವ್ದು ಸಿಕ್ತು? ಅವರು ಅದೇ ಲೋಕಲ್ ಆಗಿ ಮಾರು ಮಾಡ್ಕೊಂಡ್ ಬಂದು ಹನ್ನೆರಡು ವರ್ಷದಿಂದ ಬಾಗಿಲಾಕಿದೆ, ಇಲ್ಲಿ ಯಾವ್ದು ಗಾಡಿ ಇಲ್ಲ, ಕಂಪನಿ ಇಲ್ಲ, ಸರ್ಕಾರದ ಲೆವೆಲ್ ಅಲ್ಲಿ ಇದೆ. ಬಾಗಿಲು ಹಾಕಿರೋ ತೆಗೆದಿಲ್ಲ. ನೀವು ಬಂದಾಗ ಬಾಗಿಲು ತೆಗೆದಿತ್ತು, ನೀವು ಹೇಳಿದ್ರಲ್ಲ ನಾನು ಇವತ್ತು ಬಂದೆ ಮೊನ್ನೆ ಬಾಗಿಲು ತೆಗೆದಾಗ ನಿಮಗೆ ಈ ಮಾಹಿತಿ ಸಿಗ್ಬೇಕು. ಯಾವ್ದು ಎರಡ್ ಸಾವಿರದ ಇಪ್ಪತ್ತೊಂದು ಎಲೆಕ್ಷನ್ ಯಾಕೆ ನಿಂತು, ಕೋವಿಡ್ ಬಂತು, ಎಲ್ಲ ಕಡೆ ರಾಜ್ಯದ ನಿಂತು ಸರ್ಕಾರದ ಆದೇಶದ ಮೇಲೆ ನಿಮ್ಗೆ ಈ ಇದು ಸಿಕ್ಕಿರ್ಬೇಕು ಈ ಲಿಸ್ಟ್ ಅಲ್ಲ. ಇನ್ಯಾವ್ದು ಸಿಕ್ತು ನಿಮ್ಗೆ?
ನನಗೆ ದಾಖಲಾತಿ ಬುಕ್ಕುಗಳು ಸಿಕ್ಕಿದೆ, ಅದರ ಆಧಾರದ ಮೇಲೆ ಪಟ್ಟಿ ಮಾಡಿ ಕಳಿಸಿದ್ದೀನಿ.
ಯಾವ ದಾಖಲಾತಿ ಬುಕ್ಗಳು?
ಈಗ ಇವ್ರು ಸಾಲ ತಗೊಂಡಿರೋದು, ಸಾಲ ತಗೊಂಡಿರೋಂಥ ಬುಕ್ಸ್ ಇತ್ತಲ್ಲಣ್ಣ, ಆ ಬುಕ್ಕುಗಳ ಆಧಾರದ ಮೇಲೆ ಪಟ್ಟಿಯನ್ನು ಕಳಿಸಿರೋದು ನಾನು. ನನಗೆ ಈ ಯಾವುದೇ ಲಿಸ್ಟ್ ಇಲ್ಲದೆ ಇರೋದ್ರಿಂದ ಅಣ್ಣವರು ಕೂಡ ನಾನು ಬರ್ದಿದ್ದೀನಿ ಅರ್ಜಿ.
ಮಾತಾಡೋಣ, ಅದನ್ನೇ ಹೇಳ್ತಾ ಇದ್ದೀವಲ್ಲ.
ಇವಾಗ ಎಂಬತ್ತೆಂಟು ಓಟ್ ಎಲ್ಲರೂ ಒಪ್ಕೊಂಡಿದ್ರು.
ಏನು ಅರ್ಜೆಂಟ್ ಅಂತ ಒತ್ಬಿಡೋಗಿ ನೀನೇ ಓಟ್ಗಳೆಲ್ಲಾನು
ಅವರು ನಮ್ಮ ವಿರೋಧಿಗಳು, ನಾವು ಎಲ್ಲ ಈ ಕ್ಷೇತ್ರದ ಸೊಸೈಟಿ ಎಲ್ಲಾ ಷೇರುದಾರರು ಇದನ್ನ ಒಪ್ಕೊಂಡಿದ್ರು, ಕರೆಕ್ಟ್ ಆಗಿದೆ ಅಂತ ಎಲೆಕ್ಷನ್ ಎಲ್ಲರೂ ಒಪ್ಕೊಂಡಿದ್ರು. ನಾವಾಗ್ಬೋದು, ಅವ್ರಾಗ್ಬೋದು, ಎಲ್ಲರೂ ಎಲ್ಲಾ ಮತದಾರರು ಒಪ್ಕೊಂಡು ಎಲೆಕ್ಷನ್ ನಡೀತಾ ಇತ್ತು.
ನೀವು ಬುದ್ಧಿವಂತಡೆ ಕರ್ಕೊಂಡು
ಅವತ್ತು ಈ ತರ ಜಗಳ ಆಗಿಲ್ಲ. ಯಾಕೆ ಯಾಕೆ ಇವತ್ತು ನೀವು ಮೂರು ದಿವಸದಿಂದ ಬಾಗಿಲು ಮುಚ್ಕೊಂಡು ನೂರ ಇಪ್ಪತ್ನಾಲ್ಕು ಕೋಟಿ ನಿಮ್ಗೆ ಅನುಗುಣವಾಗಿ ನೀವು ಬರೆದು ಸೇರಿಸ್ಬಿಟ್ಟು ಯಾವ್ದೋ ನೀವು ಕಾಕೆ ಮುಂದೆ ಕತೆ ಹೇಳ್ತಾ ಇದ್ರೆ ನಾವು ಅಷ್ಟು ಕುಗ್ಗುಗ್ಲ ನಿಮ್ಗೆ. ಕೊಡಿ, ಅದಕ್ಕೆ ದಾಖಲೆ ಕೊಡಿ. ನಾವ್ ಎಷ್ಟೊತ್ತು ಮಾತಾಡ್ಬಿಡ್ದು ಆ ದಾಖಲೆ ಕೊಡಿ, ಕೊಡಿ ದಾಖಲೆ ಕೊಡಿ.
ಸರಿ ಅಣ್ಣ, ಈಗ ನಿಮ್ ಈಗ ನಿಮಗೆ
ನಿಮ್ಗೇನೋ ಸಿಟ್ಟು ನಾನು ಬರದ್ನಿ ಅಂತ ಹೇಳ್ದಲ್ಲ
ಈಗ ನಾವು ಇಷ್ಟೊತ್ತು ಹೇಳಿದ್ವಿ, ನಿಮಗೆ ಯಾವುದರ ಬಗ್ಗೆ ಯಾರ ಹೆಸರು ಅಥವಾ ಏನಿದೆಯೋ ಅದನ್ನ ಲಿಖಿತ ಕೊಟ್ಟಾಗ
ರೀ ಸ್ವಾಮಿ, ಈ ನೂರ ಇಪ್ಪತ್ನಾಲ್ಕು ಕೋಟಿ
ಹೇಳ್ಬಿಡಪ್ಪ, ಕೇಳ್ಬಿಡು, ಹೇಳು, ಆಮೇಲೆ ಮಾತಾಡು, ಏನಂತೆ ಕೇಳ್ಬಿಡು, ಹೇಳಪ್ಪ.
ಇರೋಣ, ಲಿಖಿತ ಕೊಟ್ಟರೆ ನನ್ನ ಹತ್ರ ಆಗೋದಾದರೆ ನಾನು ಸ್ವೀಕೃತ ಮಾಡಿ ನಿಮಗೆ ರಿಟರ್ನ್ ಮಾಡ್ತೀನಿ. ನನ್ನಿಂದ ಅದು ಇಲ್ಲ ಅನ್ನೋದಾದರೆ ನನ್ನ ಮೇಲಾಧಿಕಾರಿಗಳಿಗೆ ಪ್ರಮೋಟ್ ಮಾಡ್ತೀನಿ.
ಯಾವಾಗ ಎಲೆಕ್ಷನ್ ಆಗತ್ಮೇಲೆ
ಅಣ್ಣ, ನಾನು ಪ್ರೋಸೆಸ್ ಮಾಡಲೇಬೇಕು.
ಅರ್ಜಿ ತಗೊಳಕ್ ಏನ್ ಹೇಳ್ದೆ ನೀನು?
ಅದಕ್ಕೆ
ಇವಾಗ ಒಪ್ಕೊಂಡಿದ್ದೆ ನಾನೇ ದಾಖಲಾತಿ
ಯಾವ ಹೆಸರು ಇಲ್ಲವ ಅಂತ ನೀವು ಕೇಳ್ತೀರೋ ನಾನು ನಿಮ್ ಕೇಳಕ್ ರೆಡಿಯಾಗಿದ್ದೀನಿ.
ನೂರ ನೂರ ಎಂಬತ್ತು
ನಾನು ಆ ಸದ್ ಆ ಸದಸ್ಯರು ಯಾವ ಸಾಲ ತಗೊಂಡಿದ್ದಾರೆ, ಏನಿರ್ತದೆ
ದಾಖಲಾತಿ ಕೊಡ್ರಿ ನಿಮ್ಮ ಹತ್ರ
ಅದಕ್ಕೆ ನಾನು ತಗೊಂಡು ಅದನ್ನ ಕೊಡ್ತೀನಿ ರಿಸೀವ್ಡ್.
ಅಣ್ಣ,
ಸುಮ್ಮನೆ
ಸರ್, ಅವ್ರು ಒಪ್ಕೊಂಡವ್ರೆ, ದಾಖಲಾತಿ
ಸರಿ, ಅದನ್ನ ಕೊಟ್ರೆ ನಾನು ಅದನ್ನ ಕೊಟ್ರೆ ಅಲ್ಲಣ್ಣ,
ಬೇರೆದೇನು ಬೇಡ. ಏ, ಎಲ್ಲ ನಿಮ್ಮ ಹತ್ರ ಇದ್ರೆ ನೀವೇ ಬಂದಿರೋದು. ಏ, ಹುಡುಗಾಟ ಆಡ್ಬೇಡ್ರಿ. ಏ, ಹುಡುಗ ನಾನೇ ಬರ್ದಿರೋದು, ಹೇಳ್ತಾ ಇದೆಯಲ್ಲ.
ನೋ ಇಪ್ಪತ್ತೊಂದು ನಾನು ಕೊಟ್ಟಿದ್ದೀನಿ.
ನನಗೆ ಕೊಡಿ, ನಾನೇ ಕೊಡೋದು. ನೀನು ಬರ್ದ್ಬಿಟ್ಟು ನನ್ಗೆ ಕೊಡೋದು.
ಇಪ್ಪತ್ತೊಂದರದ್ದು ಏನಿದೆ ಕೊಡ್ತೀನಿ.
ನೀನು ಬರ್ದಿರೋದು ನೀನೇ ತಾನೇ ನೂರ ಅರವತ್ತೊಂಬತ್ತು ಬರ್ದಿರೋದು.
ಅಲ್ಲಣ್ಣ, ಇಪ್ಪತ್ತೊಂದರದ್ದು ನನ್ನ ಹತ್ರ ಇಲ್ದೇ ಇರೋದು ಲಭ್ಯ ಇಲ್ಲ. ಇಪ್ಪತ್ತೊಂದರದ್ದು ನನ್ನ ಹತ್ರ ಅಂತ ಹೇಳಿದ್ದ.
ಇಪ್ಪತ್ತೊಂದ್ರದ್ದು ಇಷ್ಟು ಓಟ್ ಇರ್ಬೇಕು.
ನನ್ನ ಹತ್ರ ಅದ್ರದ್ದು ಲಭ್ಯ ಇಲ್ದಿರೋದ್ರಿಂದ ನಾನು ಮೇಲಾಧಿಕಾರಿಗಳು
ಬಾಗ್ಲಾಕಿ ಹದಿನೈದು ವರ್ಷ ಆಗಿದೆ. ಯಾಕೆ ಹಾಕಿ ಇವ್ನಿಗೆ ಯಾರೋ ರೋಡಲ್ಲಿ ಬಂದ್ರಂತೆ ಅವ್ರ ಬಿಗೆ ಕೊಟ್ಟಿದೆ. ಯಾರಾದ್ರೂ ಯಾರೋ ಹೆಸರು ಗೊತ್ತಿಲ್ಲ. ರಾತ್ರಿ ಹೋದಂತೆ ಓಟ್ ಸರಿ, ಇವರೆಲ್ಲ ಹಗಲು ದರೋಡೆ ಮಾಡಕ್ ಬಂದಿದ್ದಾರೆ. ಸರ್ಕಾರದ ಸಂಬಳ ತಗೊಂಡು ಹಗಲು ದರೋಡೆ ಮಾಡ್ತಾರೆ. ಇಂಥವ್ರಿಗೆ ದಯವಿಟ್ಟು ಯಾರು ಒಳ್ಳೆ ಸಂದೇಶ ಕಳಿಸಿ, ಇಲ್ಲ ಅಂದ್ರೆ ಆಸ್ತಿ ಉಳಿಯಲ್ಲ.
ಮಾತಾಡಿದ್ದೀವಿ. ಈ ಕಡೆಯದಾಗಿ ಈ ನಮ್ಮ ಯಾರು ಈ ಚುನಾವಣಾಧಿಕಾರಿ ಬಂದಿದ್ದವರು ಮೂರು ಗಂಟೆ ಟೈಮ್, ನಂಗೆ ಬೇರೆ ಕೆಲಸ ಇಲ್ಲ ಅಂತ ಹೇಳ್ಬಿಟ್ರು, ನಿಮಗೂ ಗೊತ್ತಿದೆ. ಮತ್ತು ಇಲ್ಲಿ ಒಂದು ದಾಖಲೆ ಕೊಡಬೇಕು ಅಂತ ನಮ್ಮ ಇಲ್ಲಿರ್ತಕ್ಕಂಥ ಸಿ ಇ ಒಗೆ ಹೇಳಿದ್ದೀವಿ. ಅದನ್ನು ನಿಮ್ಮ ಎದುರುಗಡೆ ಹೇಳ್ಸೋಣ ಅಂದರೆ ಅದನ್ನ ಬರ್ತಾ ಇಲ್ಲ. ಈ ಏನಂದರೆ ಇಲ್ಲಿ ನಮ್ಮ ಪೊಲೀಸರ ಎದುರುಗಡೆ ಒಂದು ಮಾತು ಕೊಟ್ಟಿದ್ದಾನೆ, ನಾಳೆ ದಾಖಲೆ ಕೊಡ್ತೀನಿ, ತಪ್ಪಿದ್ರೆ ನಾಳೆ ಬೆಳಗ್ಗೆ ನಾಳಿದ್ದು ಬೆಳಗ್ಗೆ ಎಂಟು ಗಂಟೆಗೆ ಕೊಡ್ತೀನಿ. ಏನು ದಾಖಲೆ ಅಂದರೆ ಶೇರ್ ಲೆಡ್ಜರ್ ಬುಕ್ಕು ಜೆರಾಕ್ಸ್ ಮಾಡಿಸಿ ಅವನು ಯಾರೋ ವಿಶೇಷಾಧಿಕಾರಿ ಕೈಯಲ್ಲಿ ಸೈನ್ ಹಾಕ್ಸ್ಕೊಂಡು ಬಂದು ಕೊಡ್ತೀನಿ. ಆ ವಿಶೇಷಾಧಿಕಾರಿ ಫೋನ್ ತೆಗೀತಾ ಇಲ್ಲ. ನಾವು ಫೋನ್ ಮಧ್ಯಾಹ್ನ ಒಂದು ಸಾರಿ ತೆಗೆದಿದ್ದ, ಈಗ ಆಮೇಲೆ ಮೂರು ಸಾರಿ ಮಾಡಿದ್ದೀವಿ, ತೆಗೀತಾ ಇಲ್ಲ. ಆ ಮನುಷ್ಯನೇ ಅದಕ್ಕೆ ಸೈನ್ ಹಾಕ್ಬೇಕು, ನಮ್ಗೆ ಗೊತ್ತಿರೋ ಈಗ ನಾಳೆ ಹೋಗಿ ಹಾಕ್ಸ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ನೀನು ಎಲ್ಲ ಕಳಿಸು, ಇಲ್ಲಾಂದರೆ ಎಂಡಾರ್ಸ್ಮೆಂಟ್ ಕೊಡಪ್ಪ, ಇದು ಬರ್ತಾ ಇಲ್ಲ, ನಾನು ಏನು ಮಾಡೋದು ಅಂತ ನನಗೊಂದು ಎಂಡಾರ್ಸ್ಮೆಂಟ್ ಕೊಡಪ್ಪ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಅವ್ನು ಧೈರ್ಯ ಇಲ್ಲ. ಮಾಡ್ಬೋದಲ್ಲ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು. ಸರ್, ಅವನೊಬ್ಬ ಸರ್ಕಾರಿ ಗುಲಾಮ, ಆ ಗುಲಾಮ ಬಂದು ಇರಬೇಕು. ನಾವೇನು ಗುಲಾಮ್ರ? ನಾವು ಪ್ರಭುಗಳು, ನಾವು ಕಾಯ್ಬೇಕು ಈ ಗುಲಾಮರ್ಕ. ಹಂಗಾಗಿದೆ ಪರಿಸ್ಥಿತಿ. ಇದನ್ನು ಇನ್ನು ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋಷ್ಟಿಲ್ಲ. ನಮ್ಮ ರಾಮಚಂದ್ರಪ್ಪ ಏನಾದರೂ ಮಾತಾಡೋದಿದ್ರೆ.
ದಯವಿಟ್ಟು ನಾವು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಅಂದರೆ, ಇದು ಹನ್ನೆರಡು ವರ್ಷದಿಂದ ಕ್ಲೋಸ್ ಆಗಿರೋ ಸೊಸೈಟಿ, ಇಲ್ಲಿ ಯಾರೂ ವಹಿವಾಟು ಏನೂ ನಡೆದಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಚುನಾವಣೆ ಬಂತು, ಆಗ ಮತಪಟ್ಟಿ ಎಪ್ಪತ್ತೆಂಟು ಸಾಲಗಾರ ಕಟ್ಟಿತ್ತು, ಅದು ಕರೆಕ್ಟ್ ಆಗಿತ್ತು. ಅವತ್ತು ಯಾರೂ ಗಲಾಟೆ ಮಾಡಿಲ್ಲ, ಅವರಾಗ್ಬೋದು ನಾವಾಗ್ಬೋದು, ಎಲ್ಲರ ಒಪ್ಪಿಗೆ ಮೇರೆಗೆ ಎಲೆಕ್ಷನ್ ನಡೆದಿತ್ತು. ಇವತ್ತು ಅದೇ ಮತದಾರರ ಪಟ್ಟಿ ಮೇಲೆ ಎಲೆಕ್ಷನ್ ನಡಿಬೇಕಾಗಿತ್ತು. ಈ ಎಂಬತ್ತೆಂಟು ಜನದಲ್ಲಿ ಅರವತ್ತು ಜನನ ಪಕ್ಕಿಟ್ಬಿಟ್ಟು ಅದರದ್ದೊಂದು ಐವತ್ತು ಮೂವತ್ತು ನಲವತ್ತು ಜನ, ಅದು ಬೇರೆದೊಂದು ನೂರ ಇಪ್ಪತ್ತೈದು ಜನ ಸೇರಿಸ್ಬಿಟ್ಟು ನೂರ ಅರವತ್ತೊಂಬತ್ತು ಇವ್ರ ಇಷ್ಟಾನುಸಾರ ವೋಟರ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಅದನ್ನು ಬೆಳಗ್ಗೆ ನಿಮ್ಮ ನಿಮ್ಮಂತ ಹೇಳಿದ್ರು, ಲೆಡ್ಜರ್ ನಾನು ತೆಗೆದೆ, ನಾನೇ ವೋಟರ್ ಲಿಸ್ಟ್ ಮಾಡಿದೆ ಅಂತೆಲ್ಲ ಇವನು ಚುನಾವಣೆ ಅಧಿಕಾರಿ ಮಾತಾಡ್ದ. ಇವಾಗ ಅದೇ ಮಾತು ನಿಮ್ಮ ಮುಂದ್ಗಡೆ ಕರೆದ್ರು, ಇಲ್ಲಿ ಈಚೆ ಕೂಡ ಬರ್ತಾ ಇಲ್ಲ. ಇದೆಲ್ಲ ಏನಂದ್ರೆ ರಾಜಕೀಯ ಕುಮ್ಮಕ್ಕು. ಈ ಒಂದು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾವ್ರೆ. ಸಹಕಾರ ಸಂಘನ ಹಾಳು ಮಾಡೋಕ್ಕೆ, ಇದರಲ್ಲಿ ದೋಚ್ಕೊಂಡು ಹೋಗೋಕ್ಕೆ ಮೊದಲೇ ಎಲ್ಲ ಪ್ರೀ ಪ್ಲಾನ್ ಮಾಡಿಬಿಟ್ಟು ಮೊದಲೇ ಎರಡು ಕೋಟಿ ತಿಂದ್ಬಿಟ್ಟು ಈ ಸೊಸೈಟಿನ ಕ್ಲೋಸ್ ಮಾಡಿದ್ರು.
ಒಂದು ಕೋಟಿ ಎಂಬತ್ತೈದು ಲಕ್ಷ ಫಸ್ಟ್
ಅದೇ ಕದೀಮ್ರೆಲ್ಲ ಇವಾಗ ಬಂದು ಮತ್ತೆ ಒಂದು ನಾಲ್ಕು ಕೋಟಿ ತಿನ್ಬೇಕು, ಇದ್ರಲ್ಲಿ ಏನೋ ಇದೆ, ಈ ಖಜಾನೆ ಲೂಟಿ ಮಾಡ್ಬೇಕಂತೇಳಿ ಈ ಒಂದು ಹತ್ತು ಲಕ್ಷ ದುಡ್ಡು ಕೊಟ್ಟು ಅವ್ರಿಗೆ ಬೇಕಾಗಿರೋ ವೋಟರ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಏನು ಬೇಕೋ ಅದೇ, ಅವ್ರಿಗೆ ಬೇಕಾಗಿರೋದೇ ವೋಟರ್ ಲಿಸ್ಟ್, ಯಾರ್ದು ಇಲ್ಲ ಇದರಲ್ಲಿ. ಪಾಪ ಸಾಲ ತಗೊಂಡಿರೋರು ಒಟ್ಟು ಒಂದೂ ಇಲ್ಲ. ಬೇಕಾದ್ರೆ ನೀವೆಲ್ಲ ಪರಿಶೀ ಲೆಜರ್ ತೆಗ್ಸಿ ನೋಡ್ರಿ, ಅವ್ರು ಕೊಡಲ್ಲ, ಲೆಜರೇ ಕೊಡಲ್ಲ, ಯಾಕಂದ್ರೆ ಅಲ್ಲಿ ವ್ಯವಹಾರನೇ ಮಾಡಿಲ್ಲಲ್ಲ. ಇದರಿಂದ ದಯವಿಟ್ಟು ಮಾಧ್ಯಮದವರು ನ್ಯಾಯ ಕೊಡಿಸಿ, ನಾವು ನಿಮ್ಮನ್ನೇ ನಂಬ್ಕೊಂಡಿದ್ದೀರಿ.
ಕ್ಷೇತ್ರದಲ್ಲಿ ಮತ ಚೋರ್, ಅದು ಇದ್ರ ಬಗ್ಗೆನೇ ಇಡೀ ಭಾರತ ದೇಶದಲ್ಲೇ ಯಾರು ಚೋರ್ ಮಾಡಿದ್ದಾರೆ ಅಂತ ನಡೀತಾ ಇದೆ. ನಾವು ಮಾತಾ ಸಲ್ಲದನ್ನು ಸಿ ಇ ಒ ಮೇಲೆ ಆರೋಪ ಮಾಡಿಕೊಂಡು ಅವನ ಅವನ ಮೇಲೆ ಬೆದರಿಕೆ ಹಾಕ್ಕೊಂಡು ಅವನು ನೀನು ಏನಂದ ಬರ್ಕೊಡು ಅಂದಾಗ ಅವನು ಬರೆದಿಲ್ಲ ಅಂತ ಅವನ ಮೇಲೆ ಇವತ್ತು ಗಲಾಟೆ ಮಾಡಿದ್ದಾರೆ. ನಿನ್ನೆನೂ ಸಾಕಷ್ಟು ನಿಮ್ಮ ಮಾಧ್ಯಮಗಳ ಮುಂದೆ ಅವರು ಹೇಳಿದ್ದಾರೆ. ಅದೆಲ್ಲ ಸತ್ಯ ಅಲ್ಲ. ಅವ್ರು ಹೇಳ್ತಾ ಇರೋದು ಓಟ್ ಹೆಂಗೆ ಜಾಸ್ತಿ ಆಯಿತು ಅಂತ. ಓಟ್ ಜಾಸ್ತಿ ಆಗೋದಕ್ಕೆ ಒಂದು ಕಾರಣ ಇದೆ. ಹೇಗೆ ಅಂದರೆ, ಮೊದಲು ಈ ಸೊಸೈಟಿ ಸುಸ್ತಿ ಇತ್ತು. ಆಗ ಚುನಾವಣೆ ಬಂದಾಗ ಯಾರು ಸುಸ್ತಿದಾರರು ಇರ್ತಾರೋ ಅವ್ರ ಪಟ್ಟಿಯಲ್ಲಿ ಇರಲ್ಲ. ಕಾರಣ ಅದು ಸುಸ್ತಿದಾರರ ಪಟ್ಟಿಯಿಂದ ಅವರು ಬಿಡುಗಡೆ ಹೊಂದಬೇಕಾದ್ರೆ ಆ ಸಾಲ ತೀರಬೇಕು. ಸಾಲ ಮನ್ನಾ ಆದಾಗ ಅವರೆಲ್ಲ ಸುಸ್ತಿಯಿಂದ ಬಿಡುಗಡೆ ಹೊಂದಿದ್ರು. ಆದ್ರಿಂದ ಓಟ್ ಜಾಸ್ತಿ ಆಗಿದೆ. ಅಷ್ಟು ಬಿಟ್ಟರೆ ನಾವೇನು ಓಟ್ ಚೋರ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ವೋಟರ್ಸ್ ಇರೋದ್ರಿಂದ ಅದು ಓಟ್ ಬಂದಿದೆ. ಅವ್ರು ವೋಟರ್ಸ್ ಅವರ ಅದು ಹಕ್ಕನ್ನು ಅವ್ರು ಕೇಳ್ತಾ ಇದ್ದಾರೆ. ಇವರು ಅದಕ್ಕೆ ಇಲ್ಲ ಸಲ್ಲದನ್ನು ಆರೋಪ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ ಅಂತ ನಾನು ಈ ಸಮಯದಲ್ಲಿ ತಮ್ಗೆ ಹೇಳ್ತೀನಿ. ನಾವೇನು ಯಾರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡೋದಿಲ್ಲ. ಅವರಾದರೂ ಕೆಟ್ಟದಾಗಿ ಮಾತಾಡಿದ್ದಾರೆ, ಅದು ಅವರು ಅವ್ರಿಗೆ ಸೇ ಅವ್ರಿಗೆ ಸೇರಿದ್ದದು. ನಾವು ಆ ರೀತಿ ಏನು ಮಾತಾಡಲ್ಲ. ಬೇರೆ ಇನ್ನೇನಿಲ್ಲ ಇದರಲ್ಲಿ.
ಅವರು ಈ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ನ್ಯಾಯಾಲಯದಲ್ಲಿ ಏನಾಗುತ್ತೋ ಅದು ಅದಕ್ಕೆ ನಾವು ಬದ್ಧರು. ನ್ಯಾಯಾಲಯದಲ್ಲಿ ಆದಾಗ ಅವ್ರಿಗೇನೋ ಬೇಕಾಗಿರೋದು ಕೇಳಿದಾಗ ಅವರು ಡಿ ಆರ್ ಇದ್ದಾರೆ, ಅವ್ರನ್ನ ಕೇಳಿಕೊಂಡು ತೊಗೊಂಡ್ಲಿ, ಅದಕ್ಕೇನಿಲ್ಲ. ಅದು ಬಿಟ್ಟು ಇವರು ಇಲ್ಲಿ ಬಂದು ಸಣ್ಣ ಸಣ್ಣ ಅಧಿಕಾರಿಗಳನ್ನ ಇವರು ಇದು ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತೀನಿ. ಯಾರು ಬೇಕಾದ್ರೂ ಅವರ ಮತ ಚಲಾಯಿಸ್ಬೋದು, ಯಾರು ಬೇಕಾದ್ರೂ ಎಲಿಜಿಬಲ್ ಇರೋರು ಅಪ್ಲಿಕೇಶನ್ ಹಾಕ್ಕೋಬೋದು.
ಸರ್, ಒಂದೇ ಮನೆಯಲ್ಲಿ
ಇಲ್ಲಿ ಒಂದೇ ಫ್ಯಾಮಿಲಿಯಲ್ಲಿ ಎರಡು ಓಟ್ ಇದೆ, ಇದರಲ್ಲಿ ಷೇರುದಾರರು ಎಷ್ಟು ಬೇಕಾದ್ರೂ ಆಗ್ಬೋದು, ಅದರಲ್ಲಿ ಏನು ರಿಸ್ಟ್ರಿಕ್ಷನ್ ಇಲ್ಲ.
ಸರ್, ಈಗ ಎರಡು ಸಾವಿರ
ಸಾವಿರದ ಇಪ್ಪತ್ತೊಂದರಲ್ಲಿ ಎಂಬತ್ತೆಂಟು ಮತ ಇತ್ತು ಅಂತ ಅವ್ರು ಹೇಳಿದ್ರು, ಅದೇ ನಾನು ಹೇಳಿದ್ದು. ಅದಾದ ಮೇಲೆ ಚುನಾವಣೆ ಆವಾಗ ನಿಂತೋಯ್ತು. ಅದಾದ ಮೇಲೆ ಏನು ಸುಸ್ತಿ ಇದ್ರು ಬಿಸ್ನೆಸ್ ಲೋನ್ ಅಂತ ಕೊಟ್ಟಿದ್ವಿ. ನಾನೇ ಅಧ್ಯಕ್ಷನಿರುವಾಗ ಬಿಸ್ನೆಸ್ ಲೋನ್ ಕೊಟ್ಟಿದ್ವಿ ಎರಡು ಸಾವಿರದಿಂದ ಹತ್ತು ಸಾವಿರವರೆಗೂ. ಅವರೆಲ್ಲ ಎಲಿಜಿಬಲ್ ಬಂದರು, ಆದ್ದರಿಂದ ಮತ ಜಾಸ್ತಿ ಆಗಿದೆ ಅಷ್ಟೇ.
ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳ್ತಾರೆ ಅಂದರೆ, ಸಾಲ ಮನ್ನಾ ಆಗಿತ್ತು, ಆ ಸಾಲ ಮನ್ನಾ ಸೇರ್ಕೊಂಡಿದೆ ಅಂತ ಹೇಳ್ತಾರೆ. ಇದು ಶುದ್ಧ ಸುಳ್ಳು. ಕಾರಣ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿದೆ ಸಾಲ ಮನ್ನಾ, ಆ ಎಲೆಕ್ಷನ್ ಆಗಿದ್ದು ಇಪ್ಪತ್ತೊಂದರಲ್ಲಿ. ಹಾಗೆ ಬರ್ಬೋದಾಗಿತ್ತಲ್ಲ ಇಪ್ಪತ್ತೊಂದರಲ್ಲಿ ಈ ವೋಟರ್ ಲಿಸ್ಟು ಅಲ್ಲ ಬರ್ಬೋದಾಗಿತ್ತಲ್ಲ. ಅವತ್ತೇನು ಮಾಡ್ತಾಯಿದ್ರು? ಇವತ್ತವರೆಗೂ ಕಾದ್ಬಿಟ್ಟು ಬುಕ್ಗಳು ತಗೊಂಡು ಮನೆಯಲ್ಲಿ ಇಟ್ಕೊಂಡು ನನ್ನ ಮನೆಯಲ್ಲೇ ಇತ್ತು ಬುಕ್ಗಳು ಬರ್ಸಿದ್ದೀನಿ ಅನ್ನೋದು ಎಲ್ಲ ಮಾತಾಡ್ಬೋದು. ಕಾನೂನುಬದ್ಧವಾಗಿ ಹದಿನೆಂಟರಲ್ಲಿ ಆಗಿದೆ, ಇಲ್ಲ ಅಂತಿಲ್ಲ. ಇಪ್ಪತ್ತೊಂದರಲ್ಲಿ ಇಲ್ಲಿ ಎಲೆಕ್ಷನ್ ಆಗಿದೆ, ಅದಷ್ಟು ಬರ್ಬೋದಲ್ಲ ವೋಟರ್ ಲಿಸ್ಟ್ಗೆ ನಾಲ್ಕು ವರ್ಷದಲ್ಲಿ ಬಂದಿಲ್ಲ. ಅಲ್ಲಿಗೆ ಅವ್ರು ಹೇಳಿದ್ದು ಸತ್ಯ ಆದರೆ ಅಲ್ಲಿ ತಾತನವ್ರ ಗುಡಿ ಇದೆ, ಸತ್ಯವಾಗಿ ಪ್ರಮಾಣ ಮಾಡಿಬಿಡ್ಲಿ.
ನೀವು ಇವಾಗ ನೀವೇನ ಅವಕಾಶ ಇದ್ರೆ ಕರ್ಸ್ಬಿಟ್ರೆ ಆಗೋಯ್ತು, ಬಿಟ್ಬಿಟ್ಟು ಏನೂ ಇಲ್ಲ.
ಈಗಲೇ ಬಿಟ್ಬಿಡ್ತೀವಿ. ಹಾಂ, ಈಗ ರಾಮಚಂದ್ರ.
ಬಹಳ ಬುದ್ಧಿವಂತರಿದ್ದೀರಿ, ಸತ್ಯನೇ ಹೊರಗೆ ಬರಬೇಕು, ಸುಳ್ಳು ಬರಬಾರ್ದು. ನಾವು ಕೇಳ್ತಾ ಇರೋದು ಸತ್ಯ, ನ್ಯಾಯನ ಕಾಪಾಡ್ರಿ. ಅವ್ರು ಹೇಳಿದ್ರಲ್ಲ ಎಲ್ಲ ಕರೆಕ್ಟ್ ಆಗಿದೆ, ಅವ್ರು ಹೇಳಿದ್ದು ಶುದ್ಧ ಸುಳ್ಳು ಅಂತ ನಮ್ಮ ಮೇಲೆ ಆಪಾದನೆ ಹೊರಿಸಿದ್ರು. ಇದು ನೀವು ಯೋಚನೆ ಮಾಡೋ ಶಕ್ತಿ ನಿಮಗಿದೆ. ಇಪ್ ಹದಿನೆಂಟರಲ್ಲಿ ಸಾಲ ಮನ್ನಾ ಆದ್ಮೇಲೆ ಯಾವತ್ತೂ ಸಾಲ ಮನ್ನಾ ಆಗಿಲ್ಲ. ಇಪ್ಪತ್ತೊಂದರಲ್ಲಿ ಫೈನಲ್ ಲಿಸ್ಟ್ ಬಂದು ಎಲೆಕ್ಷನ್ಗೆ ಅವರು ನಾವು ಫೇಸ್ ಮಾಡಿದ್ವಿ, ಅವತ್ತು ಏನೂ ಗಲಾಟೆ ಆಗಿಲ್ಲ.
ಎಲಿಜಿಬಲ್ಗೆ ಹದಿನೆಂಟರ ಇಪ್ಪತ್ತೊಂದೇ ಬರಬೇಕು ಎಲಿಜಿಬಲ್.
ಇದೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವ್ರದ್ದು ಇಲ್ಲ ನಮ್ಮದು ಇಲ್ಲ, ಎಲ್ಲ ಸಹಮತದಲ್ಲಿ ಇಲ್ಲಿ ಎಲೆಕ್ಷನ್ ಬಾಡಿ ಇತ್ತು. ಕೋವಿಡ್ ಬಂದಿದ್ರಿಂದ ಬ್ಯಾನ್ ಆಯಿತು, ಅವತ್ತು ಕರೆಕ್ಟ್ ಆಗಿರೋದು. ಇವತ್ತು ಅವ್ರು ಹೇಳ್ತಾ ಇದ್ರಲ್ಲ, ಈಗ ನಿಮ್ಮ ಮುಂದೆ ಈಗ ಹೇಳಿದ್ರಲ್ಲ ಅವ್ರು ಸಾಲ ಮನ್ನಾ ಆಯಿತು ಆಮೇಲೆ ಸೇರ್ಕೊಡ್ರು ಅಂತ. ದಯವಿಟ್ಟು ಆ ಲೆಜರ್ ತೆಗಿಸ್ಬಿಟ್ಟು ನೀವೇನಾದ್ರೂ ಮಾಧ್ಯಮದಲ್ಲಿ ಒಂದೇ ಒಂದು ಸಾರಿ ಆ ಲೆಜರ್ ತೋರಿಸ್ಬಿಡ್ಲಿ. ಅವ್ರಿಗೆ ಯಾವಾಗ ಸಾಲ ಕೊಟ್ಟಿದ್ರು, ಅವ್ರು ಯಾರೋ ಊರಲ್ಲಿ ಕೂಡ ಇರಲಿಲ್ಲ. ಕೆಲವರೆಲ್ಲ ಮೂರು ಆರು ತಿಂಗಳಾಗಿದೆ ಊರಿಗೆ ಬಂದವ್ರು, ಕೈವಾರಕ್ಕೆ ಬಂದು. ಇವತ್ತು ಅವ್ರು ಸೇರಿಸ್ಕೊಟ್ರೆ ಲಿಸ್ಟಲ್ಲಿ ಆರು ತಿಂಗಳಾಗಿದೆ. ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತೊಂದರಲ್ಲಿ ಊರಲ್ಲೇ ಇರಲಿಲ್ಲ, ಅವ್ರನ್ನ ಸೇರಿಸ್ಕೊಂಡು ಇವತ್ತು ಸಾಲಗಾರ ಕ್ಷೇತ್ರ ಅಂತ ಸೇರಿದ್ದಾರೆ. ಅವ್ರಿಗೇನಾದರೂ ಸಾಲ ಕೊಟ್ಟಿರೋದಿದ್ದು ಆ ಲೆಜರ್ ಬುಕ್ ಓಪನ್ ಮಾಡಿ ಒಂದು ಇದು ಕಾಪಿ ನಿಮ್ಗೆ ತೋರಿಸ್ಬಿಟ್ರೆ ನೀವೇ ನಮಗೆ ನ್ಯಾಯ ಕೊಡ್ಸೋದು.
ಚುನಾವಣೆ ಅಕ್ರಮ ನಡೀತಾ ಇದೆ ಅಂತಂತಂದ್ರೆ ಊಹೆ ಕೂಡ ಮಾಡೋಕ್ಕಾಗಲ್ಲ. ಯಾಕೆ ಊಹೆ ಕೂಡ ಮಾಡೋಕ್ಕಾಗಲ್ಲ ಅಂತಂದ್ರೆ, ಇವತ್ತು ಒಬ್ಬ ಅಧಿಕಾರಿನ ಅಂದ್ರೆ ಸಿ ಒ ಇವತ್ತು ಎಲೆಕ್ಷನ್ ನಾಲ್ಕು ದಿನ ಮುಂಚಿತವಾಗಿ ಇರೋದಂತ ಕೇಳಿದ್ರೆ ಬೆಳಗ್ಗೆ ಬಂದಿದ್ದಾರೆ. ಬೆಳಗ್ಗೆ ಬಂದು ಅವ್ರು ಏನಂತ ಹೇಳ್ತಾರೆ ಗೊತ್ತಾ, ನಿಮ್ಗೆ ಯಾರು ಇದು ಬೀಕ ಕೊಟ್ಟಿದ್ದು, ಬುಕ್ಸ್ ಯಾರು ಕೊಟ್ಟಿದ್ದು ಅಂತಂದ್ರೆ ಒಬ್ಬ ಯಾರೋ ನಾರಾಯಣಸ್ವಾಮಿ ಕೊಟ್ಟರು ಅಂತ ಹೇಳ್ತಾರೆ. ಅಂದ್ರೆ ಅವ್ರು ನಿಮ್ಗೆ ಇನ್ಚಾರ್ಜು ಅಂದ್ರೆ ಅಧಿಕಾರ ನಿಮ್ಗೆ ಯಾರೋ ಇನ್ಚಾರ್ಜ್ ಇದು ಮಾಡಿದ್ದು ಅಂತಂತಂದ್ರೆ ನಮ್ಗೆ ಕೊಟ್ಟೋರು ಎ ಆರ್ ಡಿ ಆರ್ ಅಂದ್ರೆ ಬೀಕಾಗಿ ಕೊಟ್ಟೋರು ಯಾರು ಅಂತಂದ್ರೆ ಬುಕ್ಸು ಯಾರೋ ಕೊಟ್ಟೋರು ಅಂತಂದ್ರೆ ಅವ್ರು ಡೈರೆಕ್ಟ್ ಹೇಳ್ತಾರೆ ಏನಂತ, ಯಾರೋ ನಾರಾಯಣಸ್ವಾಮಿ ಅಂತ. ನಾರಾಯಣಸ್ವಾಮಿ ಅನ್ನೋರು ಯಾರಂತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವ್ರೇನು ಅಧಿಕಾರಿನಾ, ಇಲ್ಲ ಡಿ ಆರಾ, ಇಲ್ಲ ಎ ಆರಾ, ಇಲ್ಲ ಸ್ಪೆಷಲ್ ಇವರು ಎಲೆಕ್ಷನ್ ಆಫೀಸರಾ, ಯಾರೂ ಗೊತ್ತಿಲ್ಲ ಅಲ್ಲೆಲ್ಲ. ಇವತ್ತು ಏನಂತಂತಂದ್ರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ನಿನ್ನೆ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಏನಂತಂದ್ರೆ ಓಟ್ ಚೋರಿ ಓಟ್ ಚೋರಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ದಯವಿಟ್ಟು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಏನಾದರೂ chintamani ಜನತೆಗೆ ನೀವೇನಾದ್ರೂ ಒಳ್ಳೇದು ಮಾಡುವಂಥ ಉದ್ದೇಶ ನೀವು ಇದ್ದ ಇದ್ರೆ ದಯವಿಟ್ಟು ಕೈವಾರಕ್ಕೆ ಬಂದು ಇದನ್ನೆಲ್ಲ ಪರಿಶೀಲನೆ ಮಾಡಿ. ನೀವೇ ನೀವೇ ಬರ್ರಿ, ಪರವಾಗಿಲ್ಲ, ನೀವೇ ಬಂದು ನಮ್ಮ ಕಡೆಯಿಂದ ಏನೂ ಅಕ್ರಮ ನಡೆದಿಲ್ಲ, ಆಯ್ತಾ, ಇದು ಏನು ನ್ಯಾಯಪೂರ್ತ ನಡೀತಾ ಇದೆ, ಅಂದ್ರೆ ನ್ಯಾಯಯುತವಾಗಿ ಚುನಾವಣೆ ನಡೀತಾ ಇದೆ, ನಮ್ಮ ಬೆಂಬಲಿಗರು ಯಾವುದೇ ವಿಧವಾದಂತಹ ಅಕ್ರಮ ಮಾಡಿಲ್ಲ, ನೀವು ಸುಮಾರು ನೂರ ತೊಂಬತ್ತು ಓಟು ಸೇರ್ಪಡೆ ಮಾಡಿಲ್ಲ ಅಥವಾ ಮೂವತ್ತ್ಮೂರು ಓಟು ತೆಗೆದಿಲ್ಲ ಅಂತ ಹೇಳ್ಬಿಟ್ಟು ನೀವು ನೀವು ಹೇಳ್ಸ್ರಿ, ಪ್ರೆಸ್ ಮೀಟ್ ಮಾಡ್ರಿ. ನೀವು ಹೇಳ್ತಾ ಇದ್ರಲ್ಲ ಇವಾಗ ಓಟ್ ಚೋರಿ ಓಟ್ ಚೋರಿ ಅಂತ, ದಯವ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಕ್ಷೇತ್ರದಲ್ಲೇ ಈ ಥರ ಆದರೆ ನೀವು ಯಾರಿಗೆ ನ್ಯಾಯ ಕೊಡ್ತೀರಾ? ನೀವು ಅದು ರೂರಲ್ ರೂರಲ್ ಗೌರ್ಮೆಂಟು ಅಂದರೆ ಒಬ್ಬ ಕರ್ನಾಟಕ ಸ್ಟೇಟ್ ಮಂತ್ರಿ, ನೀವು ಸ್ಟೇಟ್ ಮಂತ್ರಿ ಆದಕ್ಕ ಎಲ್ಲ ಎಲ್ಲರಿಗೂ ನೀವು ನ್ಯಾಯಯುತವಾಗಿ ಕೊಡೋಂತ ಅಲ್ಲ, ನ್ಯಾಯ ಕೊಡೋಂಥ ಇದು ನಿಮ್ಗೆ ಇರ್ತದೆ ಅಲ್ಲ.
ಅಲ್ಲ, ಅಷ್ಟೊಂದು ಅವ್ರು ಕರೆಕ್ಟ್ ಆಗಿರೋರು. ಆ ಲೆಡ್ಜರ್ ಬೆಳಗ್ಗೆಯಿಂದ ನೀವು ಇಲ್ಲಿ ಕಾತ್ಕೊಂಡಿದ್ರಿ, ಊಟಕ್ಕೆ ಹೋಗ್ದಕ್ಕೆ ಅವ್ರಿಗೆ ಏನಾಗಿದೆ?
ನೀವು
ಇವತ್ತು ಕೊಡ್ಸಿ, ಇವಾಗ ಕೊಡ್ಸಿ, ಪರವಾಗಿಲ್ಲ, ಅವ್ರು ಕರ್ಸ್ಬಿಟ್ಟು ಆ ಲೆಡ್ಜರ್ ಕೊಟ್ಬಿಟ್ರೆ ಅವರೆಲ್ಲ ಕರೆಕ್ಟ್ ಆಗಿರೋರು ಸಾಲ್ಗಾರ್ ಕ್ಷೇತ್ರದಲ್ಲಿ ಇದ್ದಾರೆ ಅಂತ ಹೇಳಿದಾರಲ್ಲ, ಆ ಲೆಡ್ಜರ್ ತೋರಿಸ್ಬಿಟ್ರಿ ಇಲ್ಲ ನೀವು ಮಾಧ್ಯಮದವರು ಹಾಕ್ಬಿಟ್ರಿ ಪೇಪರಲ್ಲಿ ಎಲ್ಲ, ನಾವು ಅವ್ರಿಗೆ ಜೈ ಅಂದ್ಬಿಡ್ತೀವಿ, ಅವರೇ ಕರೆಕ್ಟ್ ಅಂತ ಹೇಳ್ತೀವಿ. ದಯವಿಟ್ಟು ಇದೇ ನಾವು ಕೇಳ್ತಾ ಇದ್ರೆ ಅವ್ರು ಇವಾಗ ಕರೆಕ್ಟ್ ಅಂತ ಹೇಳಿದ್ರಲ್ಲ, ಆ ಇಪ್ಪತ್ತ ನೂರ ಇಪ್ಪತ್ತರಷ್ಟು ಲೆಡ್ಜರ್ ತೆಗೆದು ನಾವು ಸಾಲ ಕೊಟ್ಟಿದ್ರೆ ಅಂತ ಇಲ್ಲಿ ತೋರಿಸ್ಬಿಟ್ರೆ ನಿಮಗೆ ಕರೆಕ್ಟ್. ಯಾಕೆ ತೋರಿಸ್ತಾ ಇಲ್ಲ?
ಅಧಿಕಾರಿಗಳೇ ಬರ್ತಾ ಇಲ್ಲ. ಮೈನ್ ಇಂಪಾರ್ಟೆಂಟ್ ಎಲೆಕ್ಷನ್ ನಡೆಸ್ಬೇಕಂತಂದ್ರೆ ಅಧಿಕಾರಿಗಳೇ ಬರ್ತಾ ಇಲ್ಲ ಅಂತಂದ್ರೆ ಜನಕ್ಕೆ ಏನ್ ನ್ಯಾಯ ನಡೀತದ?
ಆಯ್ತು
ಕೈವಾರದಾಗ ಏನ್ ನ್ಯಾಯ ಸಿಗ್ತದ? ಎರಡು ಕೋಟಿ ಇದ್ರ ಇದ್ರ ಫ್ರಾಡ್ ಮಾಡಂತ ವ್ಯಕ್ತಿಗಳು ಅಂತಂದ್ರೆ ನಿಮ್ಮ ಬೆಂಬಲಿಗರು ಎರಡು ಕೋಟಿ ಸುಮಾರು. ಇದು ಸೂ ಇದು ಸೂಪರ್ ಸೀಡ್ ಆಗ್ಬೇಕಂತಂದ್ರೆ, ಸಮಾಪನ ಆಗ್ಬೇಕಂತಂದ್ರೆ ಕಾರಣ ಯಾರು? ನಿಮ್ಮ ಇವರು ಬೆಂಬಲಿಗರು. ಅವನ್ನ ಕಳ್ಸ್ಬಿಟ್ಟು ಮಾತಾಡಿ ಯಾಕೆ ಈ ತರ ಆಯ್ತು ಅಂತ ಹೇಳ್ಬಿಟ್ಟು ಕೇಳೋದು ಬಿಟ್ಬಿಟ್ಟು ಇವತ್ತು ನಿಮ್ಮ ನೀವೇ ಕುಮ್ಮಕ್ ಕೊಡ್ತಾ ಇದ್ರೆ ಚುನಾವಣೆ ಅಕ್ರಮ ನಡೆಯೋಕ್ಕೆ. ಅರ್ಥ ಆಯ್ತಾ? ಇದುವರೆಗೂ ಕೈವಾರದಲ್ಲಿ ಕೈವಾರಕ ಒಂದು ಇತಿಹಾಸ ಇದೆ, ಏನಂತ ಗೊತ್ತಾ? ಪ್ರಸಿದ್ಧ ಕ್ಷೇತ್ರ ಕೈವಾರ, ತಾತಯ್ಯನ ಹುಟ್ಟಿರೋಂಥ ಕ್ಷೇತ್ರ, ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರದಲ್ಲಿ ಇದುವರೆಗೂ ರಿಸರ್ವ್ ಇಲ್ಲ. ಅಂದ್ರೆ ಮೊಟ್ಟ ಮೊದಲೇ ಇದುವರೆಗೂ ಇತಿಹಾಸದಲ್ಲಿ ಒಂದು ಸಹಕಾರ ಸಂಘದಾಗ ಏನೋ ನಾಮಿನೇಷನ್ ಹಾಕಕ್ ಬಂದು ಬರುವಂತ ದಿನ ಒಂದು ರಿಸರ್ವ್ ನಿಲ್ಲಿಸಿ ಪೊಲೀಸವ್ರನ್ನ ತಗೊಂಡು ಚುನಾವಣೆ ಮಾ ಇದು ಇವ್ರು ಮಾಡ್ತಾರ ಅಂತಂದ್ರೆ ಅಕ್ರಮವಾಗಿ ಅವ್ರ ಸೆಕ್ಯೂರಿಟಿ ಅಂತೆ. ಯಾರಿಗೆ? ಸಿ ಒ ಸೆಕ್ಯೂರಿಟಿ.
ಅಕ್ರಮವಾಗಿ ಮಾಡೋರ್ಕ
ಅಕ್ರಮ ಇವಾಗ ಅಕ್ರಮವಾಗಿ ಮಾಡಿದ್ರಕ್ಕೆ ತಾನೇ ಸೆಕ್ಯೂರಿಟಿ ತಗೊಂಡಿರೋದು. ಅಕ್ರಮವಾಗಿ ಮಾಡಿಲ್ಲ ಅಂತಂದ್ರೆ ಕಾನೂನುಬದ್ಧವಾಗಿ ಏನಾದ್ರು ಯಾರು ಬೇಕಾದ್ರೂ ಫೇಸ್ ಮಾಡ್ಬೋದಾಗಿತ್ತು. ಚುನಾವಣೆ ಈ ತರ ಅಧಿಕಾರನ ನಾವು ದುರುಪಯೋಗ ಪಡಿಸ್ಕೊಂಡು ಪೊಲೀಸವ್ರನ್ನ ಹಾಕೊಂಡು ರಿಸರ್ವ್ ಅದು ಈ ಈ ಕ್ಷೇತ್ರಕ್ಕೆ ನೀವು ಕೆಟ್ಟ ಹೆಸರು ತಗೊಂಬರ್ ತಗೊಂಬರ್ಬೇಡ್ರಿ. ದಯವಿಟ್ಟು ಉನ್ನತ ಶಿಕ್ಷಣ ಸಚಿವರಿಗೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ನಮ್ಕ ನಮ್ಮ ಕೈವಾರದ ಕ್ಷೇತ್ರಕ್ಕ ಜನಗಳಕ್ಕ ನ್ಯಾಯ ಒದಗಿಸ್ಕೊಡಿ ಅಷ್ಟೇ ನಾನು ನಿಮ್ಮನ್ನ ಕೇಳ್ತಾ ಇರೋದು.
ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ chintamani taluk ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಸಾಮಾನ್ಯ ಚುನಾವಣೆಯನ್ನು ಚುನಾವಣೆಯ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಯಲ್ಲಿ ಸಂಘದ ಆವರಣದಲ್ಲಿ ಐದು ಹನ್ನೊಂದು ಇಪ್ಪತ್ತಿಪ್ಪತ್ತೈದು ಬುಧವಾರದಂದು ನಿಗದಿಪಡಿಸಲಾಗಿದೆ. ಚುನಾವಣೆಯಲ್ಲಿ ಆಯ್ಕೆ ಮಾಡಬೇಕಾದ ಸ್ಥಳ ಸ್ಥಾನಗಳು ಹನ್ನೆರಡು.
ಈ ಪೈ ಈ ಪೈಕಿ ಸಾಲಗಾರರ ಕ್ಷೇತ್ರದಿಂದ ಮಹಿಳೆಯರಿ ಮಹಿಳೆಯರಿಗೆ ಎರಡು ಸ್ಥಾನ, ಹಿಂದುಳಿದ ವರ್ಗ ಎರಡು ಸ್ಥಾನ, ಪ್ರವರ್ಗ ಎಗೆ ಎರಡು ಸ್ಥಾನ, ಪರಿಶಿಷ್ಟ ಜಾತಿ ಒಂದು ಸ್ಥಾನ, ಪರಿಶಿಷ್ಟ ಪಂಗಡ ಒಂದು ಸ್ಥಾನ ಮತ್ತು ಸಾಮಾನ್ಯ ನಾಲ್ಕು ಸ್ಥಾನಗಳು ಇರುತ್ತವೆ. ಸಾಲಗಾರರಲ್ಲದ ಕ್ಷೇತ್ರದಿಂದ ಒಂದು ಸ್ಥಾನ, ಠೇವಣಿದಾರರ ಕ್ಷೇತ್ರ ಒಂದು ಸ್ಥಾನ ಚುನಾವಣೆ ನಡೆಸಲಾಗುವುದೆಂದು ಈ ಮೂಲಕ ತಮಗೆ ತಿಳಿಸಲಾಗಿರುತ್ತೆ. ಮಾನ್ಯ ಸಹಕಾರ ಸಂಘಗಳ ಉಪನಿಬಂಧಕರು ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಇವರು ನನಗೆ ಕೊಟ್ಟಿರೋದು ಒಂದು ಸಾವಿರ ಒಂದುನೂರ ನಾಲ್ಕು ಮತದಾರರ ಪಟ್ಟಿಯನ್ನು ನನಗೆ ಕೊಟ್ಟಿರ್ತಾರೆ. ಈ ಪಟ್ಟಿಯನುಸಾರವಾಗಿ ನಾನು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇಶ್ಯೂ ಮಾಡಿರ್ತೀನಿ. ಅದ್ರ ಪ್ರಕಾರ ಇವತ್ತೇ ಫಸ್ಟ್ ಡೇ, ಸೊ ನಾಮಿನೇಷನ್ ತೊಗೊಳಕ್ಕೆ ನಾನು ಬಂದಿರೋದು ಹನ್ನೆರಡು ಗಂಟೆಯಿಂದ ಮೂರು ಗಂಟೆ. ಅದು ದಯವಿಟ್ಟು ನೀವು ಕಾರ್ಯದರ್ಶಿಯವ್ರಿಗೇ, ಯಾಕಂದರೆ ಅವ್ರು ಪ್ರಿಪೇರ್ ಮಾಡಿರೋದು, ಕಾರ್ಯದರ್ಶಿಯವ್ರ ಹತ್ರ ಸಂಪರ್ಕಿಸ್ಬೋದು.
ಇಲ್ಲಿ ಸಾರಿ ಕೈವಾರ ಕೈವಾರ ಹೋಬಳಿ ಕೈವಾರ ಹೋಬಳಿ ಒಕ್ಕಲಿಗರ ಇದು ಕೈವಾರ ಹೋಬಳಿ ಕೈವಾರ ರೇಷ್ಮೆ ಬೆಳೆಗಾರರು ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ಏನು ಈ ಒಂದು ಇಪ್ಪತ್ತೈದನೇ ಸಾಲಿನಲ್ಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ತಾತ್ಕಾಲಿಕವಾಗಿ ಏನೋ ಒಂದು ಸಿವಾಗಿ ನಮಗೆ ಇಲ್ಲಿಗೆ ಏನೋ ನೇಮಗೊಳಿಸಿದ್ದು ಸರಿ.
ಕಲ್ಲಲ್ಲಿ ಮಾತಾಡ್ಬೇಡಿ ನೀವು.
ಈ ಒಂದು ಆಧಾರದ ಮೇಲೆ ನಮಗೆ ಇಲ್ಲಿ ಹಿಂದೆ ಎರಡು ಸಾವಿರದ ಹನ್ನೊಂದು ಹನ್ನೆರಡರಿಂದ ಲಿಕ್ವಿಡೇಟ್ ಆಗಿ ಅಲ್ಲಿಂದ ಯಾವುದೇ ದಾಖಲಾತಿಗಳು ಸರಿ ಏನೋ ಒಂದು ಆ ದಾಖಲಾತಿಗಳ ಆಧಾರದ ಮೇಲೆ ಸರಿ ನಮಗೆ ನಾವು ಒಂದು ಇಪ್ಪತ್ತೈದಕ್ಕೆ ಒಂದು ಪಟ್ಟಿನ ಮಾಡಿಬಿಟ್ಟು ಅನುಮೋದನೆಗೆ ಕಳಿಸ್ಕೊಟ್ಟಿದ್ದೀವಿ. ಸರಿ, ಅದರ ಆಧಾರದ ಮೇಲೆ ನಮಗೆ ಅನುಮೋದನೆ ನೀಡಿರ್ತಾರೆ. ಸರಿ, ಇದರ ಮಧ್ಯೆ ನಮಗೆ ವಿಶೇಷ ಅಧಿಕಾರಿ ಇರ್ತಾರೆ. ಇದರಲ್ಲಿ ಆಡಳಿತ ಮಂಡಳಿ ಇಲ್ದಿರೋದ್ರಿಂದ ನಮಗೆ ಸಿಕ್ಕಿದ್ದಂಥ ದಾಖಲಾತಿಗಳನ್ನ ನಾವು ಆಲ್ರೆಡಿ ಕೊಡ್ಬೋದು. ಬಟ್ ಯಾವಾಗ ನಾವು ನಾವು ಇವಾಗ ಚುನಾವಣೆ ಪ್ರಕ್ರಿಯೆಯಲ್ಲಿರೋದ್ರಿಂದ ಚುನಾವಣೆ ಸಂಬಂಧಪಟ್ಟಂಗೆ ನಮ್ಗೆ ಹದಿನೆಂಟಕ್ಕೆ ಏನು ವಿಮೆ ಬಂತೋ ನಾವು ಹತ್ತೊಂಬತ್ತರಿಂದ ನಾವು ಷೇರುದಾರರಿಗೆ ಪಾಂಪ್ಲೆಟ್ ಹಚ್ತಾ ಇದ್ದೀವಿ, ಪೇಪರ್ಸ್ ಕೊಟ್ಟಿದ್ದೀವಿ, ನೋಟಿಸ್ ಬೋರ್ಡ್ಗೆ ಹಚ್ಚಿದ್ದೀವಿ. ಯಾವುದೇ ಷೇರುದಾರರಿಗೆ ಏನು ನೋಟಿಸ್ ಬೇಕಂತ ನಾವು ಇಲ್ಲಿ ನಮ್ಗೆ ಇದಕ್ಕೆ ಅಂತ ಸಂ ಏನು ಸಿಬ್ಬಂದಿಗಳಿಲ್ದಿದ್ದಾಗ ಪಕ್ಕದಾಗಿ ರೇಷನ್ ಕೊಡೋಂಥವ್ರನ್ನ ನಾವು ಸಹಾಯ ತಗೊಂಡು ಸರಿ ಅವ್ರ ಕಡೆಯಿಂದ ನಾವು ಇಲ್ಲಿ ಏನಿದೆ ಜರೂರು ಕೊಡ್ತಾ ಇದ್ದೀವಿ. ಮಧ್ಯದಲ್ಲಿ ನಮಗೆ ವಿಶೇಷ ಅಧಿಕಾರಿಗಳನ್ನ ಭೇಟಿ ಮಾಡೋಕ್ಕೂ ಹೋದಾಗ ಒಂದು ದಿವಸ ಇಲ್ಲಿ ಇಲ್ಲದೇ ಇರ್ಬೋದು. ಅದು ಬಿಟ್ಟರೆ ನಾವು ಕಂಟಿನ್ಯೂಸ್ ಇಲ್ಲಿ ಇವ್ರ ಜೊತೆ ಇರ್ತೀವಿ ಸರ್. ಆ ಒಂದು ವಿದ್ಯೆದ ಮೇಲೆ ನಾವೇನಾಗುತ್ತೆ ಅಂದರೆ ಈಗ ಆಲ್ರೆಡಿ ಇವತ್ತು ನಾವು ಏನು ನಾಮಪತ್ರ ನಾಮಪತ್ರ ಸಲ್ಲಿಸೋದಕ್ಕೆ ಏನು ನಮ್ಮ ರಿಟರ್ನ್ ಅಧಿಕಾರಿಗಳು ಬಂದಿದ್ದಾರೆ, ಅದರ ಪ್ರೋಸೆಸ್ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ನಾವು ಹಿಂದೆ ಏನೋ ಹತ್ತು ವರ್ಷ ಎಂಟು ವರ್ಷದ್ದು ಇರೋದು ಇರೋದನ್ನ ಇವಾಗ ತಂದು ಕೊಟ್ಟಾಗ ನಮ್ಮ ಚುನಾವಣೆಗೆ ಅಡ್ಡಿ ಆಗ್ತದೆ. ಯಾಕಂದ್ರೆ ಚುನಾವಣೆಗೆ ನಾವೇನು ಪ್ರಕ್ರಿಯೆಗಳು ಮಾಡಿದ್ದೀವೋ ಇದರಲ್ಲಿ ಏನಾದರೂ ಸ ಏನಾದರೂ ನ್ಯೂನತೆ ಇದ್ದರೆ ಸರಿಪಡಿಸ್ಕೊಳಕ್ಕೆ ನಾವು ರೆಡಿ ಇರ್ಬೋದು. ಬಟ್ ಹಿಂದೆ ಯಾವುದೋ ಅದ್ರದ್ದೊಂದು ಕಡೆ ಇದಕ್ಕೆ ಹೊರಡೋದಂತಾಗ ಸಮಯಾವಕಾಶಗಳು ಬೇಕಾಗ್ತಾ ಇರೋದ್ರಿಂದ ಈ ಚುನಾವಣಾ ಪ್ರಕ್ರಿಯೆ ಸುಗಮವಾಗಿ ಹೋಗ್ತಾ ಇದೆ. ಎಲ್ಲರಿಗೂ ಏನಿದೆ I D card ಕೊಡ್ತಾ ಇದ್ದೀವಿ, ಟೈಮ್ಸ್ ತಗೊತಾ ಇದ್ದೀವಿ, ಅದು ಪ್ರಕ್ರಿಯೆನ ಮಾಡ್ಕೊಂಡು ಹೋಗಲಿ ಸರಿ. ತದನಂತರ ಏನಿದೆಯೋ ನನ್ನಲ್ಲಿರೋಂಥ ದಾಖಲಾತಿಗಳಿಗೆ ಇವತ್ತೇನು ಅರ್ಜಿ ಕೊಟ್ಟಿರೋದು ನನ್ನ ಹತ್ರ ಸಿಗುವಂಥದ್ದನ್ನು ನಾನು ಸಮಯಾವಕಾಶ ಬೇಕಾಗ್ತದೆ. ಯಾಕಂದರೆ ಚುನಾವಣೆ ಇರೋದ್ರಿಂದ ಅದನ್ನು ನಾವು ನೋಡಬೇಕಾಗುತ್ತೆ ಸರ್. ಹಂಗಾಗಿ ಅದರ ಪ್ರಕ್ರಿಯೆ ಜೊತೆಗೆ ಇದಕ್ಕೆ ನನ್ನಲ್ಲಿ ಸಿಗೋಂಥದ್ದನ್ನು ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಗೋಪಾಲ್ ಕೃಷ್ಣಣ್ಣವ್ರು ಕೊಟ್ಟಿದ್ದೀನಿ, ಮಂಜುನಾಥ್ ರೆಡ್ಡಿ ಅವ್ರು ಕೇಳಿದ್ರು ಕೊಟ್ಟಿದ್ದೀನಿ, ಇನ್ನೊಬ್ಬರದು ಚನ್ನಕೃಷ್ಣಪ್ಪ ಅಣ್ಣವ್ರು ಬರ್ಕೊಟ್ಟಿದ್ದಾರೆ, ಅವ್ರಿಗೂ ರಿಪ್ಲೈಗಳು ನಾನು ಕೊಡ್ತಾ ಇದ್ದೀನಿ ಸರ್. ಎಲ್ಲ ಒಂದೇ ಇರೋದ್ರಿಂದ ಇನ್ನು ಬೇರೆ ಬೇರೆ ಅವ್ರದ್ದು ಏನೋ ಹಿಂದೆ ಸರಿ ಆ ಲಿಸ್ಟಲ್ಲಿ ಹಂಗಿತ್ತು ಹಿಂಗಂತ ನನಗೇನು ದಾಖಲಾತಿಗಳು ಇರ್ತದೋ ನಾವು ಅದನ್ನ ಇಲ್ಲಿ ಬಿಟ್ಟು ಇಲ್ಲಿ ಕೊಟ್ಟಿರ್ತದ ಅದನ್ನ ನೋಡ್ಕೊಂಡು ಮಾಡ್ಕೊಳ್ಳೋಂಥದ್ದು ನಮ್ಮ ಧರ್ಮ.
ಸರ್.